ತುಳಜಾಪುರದಿಂದ ಕಾಲ್ನಡಿಗೆಯಲ್ಲಿ ತಂದ ದೇವಿ ಜ್ಯೋತಿಗೆ ಸ್ವಾಗತ. ಮಹಾರಾಷ್ಟ್ರದ ತುಳಜಾಪುರ ನಗರದ ಅಂಬಾಭವಾನಿ ದೇವಸ್ಥಾನದಲ್ಲಿ ದೀಪವನ್ನ ಹೊತ್ತಿಸಿಕೊಂಡು ಅದನ್ನ ಅಫ್ಜಲ್ಪುರ್ ತಾಲೂಕಿನ ಗಡಿ ಗ್ರಾಮದ ಹೊಸೂರು ಗ್ರಾಮದಲ್ಲಿ ಅಂಬಿಕಾದೇವಿ ಮಂದಿರ ಮುಂದೆ ಜ್ಯೋತಿ ಹಚ್ಚುವುದು ವಾಡಿಕೆ. ನವರಾತ್ರಿಯ ಘಟಸ್ಥಾಪನೆಯ ಮುನ್ನಾ ದಿನ ತಾಲೂಕಿನ ಹೊಸೂರು ಗ್ರಾಮದ ಅಂಬಾಭವಾನಿ ಯುವಕ ಮಂಡಳಿಯ ಯುವಕರು ತುಳಜಾಪುರಕ್ಕೆ ಹೋಗಿ ತುಳಜಾಭವಾನಿಯ ಮಂದಿರದಲ್ಲಿ ದೀಪ ಹೊತ್ತಿಸಿಕೊಂಡು ಅದು ಆರದಂತೆ ನೂರಾರು ಕಿಲೋಮೀಟರ್ ಕಾಲ್ನಡಿಗೆ ಮೂಲಕ ತರುತ್ತಾರೆ. ಈ ದೀಪ ಸೋಮವಾರ ಮಧ್ಯಾಹ್ನ ಗ್ರಾಮಕ್ಕೆ ತರಲಾಯಿತು. ಈ ವೇಳೆ ಗ್ರಾಮಸ್ಥರು ಅದಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿಗೆ ಸ್ವಾಗತ ಮಾಡಿಕೊಂಡ್ರು. ನಂತರ ಅಂಬಾಭವಾನಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ ಅಂಬಾಭವಾನಿಯ ಮುಂದೆ ಜ್ಯೋತಿ ಹಚ್ಚಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 15 ದಿನಗಳ ಕಾಲ ಶ್ರೀ ಕಡಿಕೋಳ ಮಡಿವಾಳೇಶ್ವರ ಪುರಾಣ ಕಾರ್ಯಕ್ರಮ ಶ್ರೀ ಮನಿ ಪ್ರ ವೇದಾಂತಾಚಾರ್ಯ ಮುರುಗೇಂದ್ರ ಮಹಾಸ್ವಾಮೀಜಿಗಳು ವಿರಕ್ತಮಠ ಅಥರ್ಗಾ ಇವರಿಂದ ಇಂದಿನಿಂದ ರಾತ್ರಿ 8 ಗಂಟೆಯಿಂದ 10 ಗಂಟೆಯವರೆಗೆ ಪುರಾಣ ಜರುಗುವುದು.